ಹಲೋ ಫ್ರೆಂಡ್ಸ್, ಇವತ್ತು ಮೆಣಸಿನ್ಕಾಯಿ ಫ್ರೈ ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ಇದಕ್ಕೆ ಬೇಕಾದಂಥ ಪದಾರ್ಥಗಳು ಹಸಿ ಕಡಲೆ ಹಿಟ್ಟು, ಜೀರಿಗೆ, ಧನಿಯಾ ಕಾಳು ಮತ್ತು ಉಪ್ಪು. ಅದಕ್ಕಿಂತ ಫಸ್ಟಾಗಿ ಮೆಣಸಿನ್ಕಾಯಿ ಮಿಡಲ್ ಕಟ್ ಮಾಡಿಕೊಂಡು ಒಂದು ಸ್ಪೂನ್ ಸಹಾಯದಿಂದ ಎಲ್ಲ ಬೀಜಗಳನ್ನು ತೆಗಿಬೇಕಂದ್ರೆ ಸ್ವಲ್ಪ ಖಾರ ಕಡಿಮೆ ಆಗುತ್ತೆ. ಖಾರ ತಿಂತಿದ್ರೆ ಓಕೆ, ಬೇಡ ಅಂದರೆ ಈ ರೀತಿಯಾಗಿ ತೆಗಿಬೇಕು. ತೆಗೆದ ನಂತರ ನೆಕ್ಸ್ಟ್ ಮೆಣಸಿನ್ಕಾಯಲ್ಲಿರೋ ಬೀಜಗಳನ್ನು ತೆಗೆದು ನೆಕ್ಸ್ಟ್ ಇದಕ್ಕೆ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ ಧನಿಯಾ ಕಾಳು, ಉಪ್ಪು, ಜೀರಿಗೆ ಹಾಕಿಬಿಟ್ಟು ಎಲ್ಲ ಹಾಕಿ ರುಬ್ಕೋಬೇಕು. ಸಣ್ಣ ಪೌಡರ್ ಮಾಡ್ಕೋಬೇಕು. ಪೌಡರ್ ಆದ ನಂತರ ಮತ್ತೆ ಒಂದು ಬೌಲ್ ತೊಗೋಬೇಕು. ಬೌಲಿಗೆ ಹಸಿ ಹಿಟ್ಟು ಮತ್ತು ಪೌಡರ್ ಮಾಡಿರೋಂಥ ಮಿಶ್ರಣವನ್ನು ಸೇರಿಸಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳ್ಳಗಾಗಬಾರ್ದು, ಹಾಗಂತ ಗಟ್ಟಿನೂ ಹಾಕಬಾರ್ದು. ಈ ಥರ ಒಂದು ಹದಕ್ಕೆ ಬರಬೇಕು, ಆ ರೀತಿಯಾಗಿ ಮಾಡ್ಕೋಬೇಕು. ನಂತರ ಮೆಣಸಿನ್ಕಾಯಿಯನ್ನು ತೆಗೆದುಕೊಂಡು ಮಿಡಲ್ ಕಟ್ ಮಾಡ್ಕೊಂಡಿರ್ತೀವಿ, ಅದರಲ್ಲಿ ಫಿಲ್ ಮಾಡ್ಕೊಂಡು ಬರಬೇಕು. ಸ್ಪೂನ್ ಸಹಾಯದಿಂದ ಮಾಡಿದರೆ ಒಳ್ಳೆಯದು. ನಂತರ ಒಂದು ಬಾಳೆಎಲೆ ಅಥವಾ ಹಂಚು ಈ ಥರ ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಫಿಲ್ ಮಾಡಿರೋಂಥ ಮೆಣಸಿನ್ಕಾಯಿನ ಒಂದೊಂದಾಗಿ ಇಡ್ತಾ ಬರಬೇಕು. ಎಣ್ಣೆ ಕಾದ ನಂತರ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈ ಥರ ಮುಚ್ಚಿಬಿಟ್ರೆ ಸ್ವಲ್ಪ ಬೇಗ ಬೇಯುತ್ತೆ. ಚೆನ್ನಾಗಿ ಬೆಂದಂತ ಸ್ವಲ್ಪ ಮಿಡಲ್ ಮಿಡಲ್ ತೆಗೆದುಬಿಟ್ಟು ನೋಡಬೇಕು. ಅದು ಒಂದು ಸೈಡ್ ಬೆಂದಿದ್ದರೆ ಅದನ್ನು ತೆಗೆದುಬಿಟ್ಟು ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ಈಗ ಸರ್ವ್ ಮಾಡೋಣ ಬನ್ನಿ. ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂಥೇಳಿ ತಿನ್ನೋಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಇದರ ಜೊತೆಗೆ ರೈಸ್, ಚಪಾತಿ, ರೋಟಿ ಅಥವಾ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಮತ್ತು ರುಚಿಕರವಾಗಿರುತ್ತೆ. ಅಷ್ಟು ಖಾರನೂ ಅನಿಸೋದಿಲ್ಲ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ. Thank you.